ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದೇವಸ್ಥಾನ ಮತ್ತು ಕೆರೆಗಳನ್ನು ಕಟ್ಟಿಸುವುದು ಯಾರಿಗೆ ರಾಜಯೋಗ ಇದೆಯೋ ಅವರಿಗೆ ಮಾತ್ರ ಸಾಧ್ಯ ಅಂತ ಹೇಳಲಾಗುತ್ತೆ. ಬಹುಶಃ ನರೇಂದ್ರ ಮೋದಿ ಅವರಿಗೆ ಅಂಥದ್ದೊಂದು ರಾಜಯೋಗ ಇತ್ತು ಅಂತ ಕಾಣುತ್ತೆ. ಯಾಕೆಂದರೆ ಯಾವಾಗ ಯಾವಾಗ ಕಾಶಿ ವಿಶ್ವನಾಥನ ಮೇಲೆ ನಿರಂತರವಾಗಿ ಈ ಇಸ್ಲಾಂ ದೊರೆಗಳು ದಾಳಿಯನ್ನು ಮಾಡಿದರು, ಆವಾಗೆಲ್ಲ ಹಿಂದೂ ರಾಜರುಗಳು ಬಂದು ಕಾಶಿಯ ಪುನರುಜ್ಜೀವನಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು. ಅದರಲ್ಲಿ ಹೆಚ್ಚು ಪ್ರಮುಖವಾಗಿ ಕೇಳಿಬರುವ ಹೆಸರು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಅವರಿಗೆ ಕಾಶಿಯ ವಿಶ್ವನಾಥ ಕನಸಿನಲ್ಲಿ ಬಂದು ಹೇಳ್ತಾನೆ, ನೀನು ಕಾಶಿಗೆ ಬಂದು ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡು ಅಂತ. ಅದಕ್ಕಾಗಿ ಮಧ್ಯಪ್ರದೇಶದಲ್ಲಿದ್ದಂಥ ಅಹಲ್ಯಾಬಾಯಿ ಹೋಳ್ಕರ್ ಮಹಾರಾಣಿ ಬಂದು ಕಾಶಿಯಲ್ಲಿ ಪುನರುಜ್ಜೀವನ ಮಾಡ್ತಾಳೆ, ಕಾಯಕಲ್ಪ ಮಾಡ್ತಾಳೆ, ಜೀರ್ಣೋದ್ಧಾರ ಮಾಡ್ತಾಳೆ. ಈಗ ಯಾವ ಜ್ಞಾನವಾಪಿ ಮಸೀದಿ ಅಂಥೇಳಿ ಅದನ್ನು ಪರಿವರ್ತನೆ ಮಾಡಿ ಸಂಪೂರ್ಣವಾಗಿ ಮಸೀದಿ ಆಕ್ರಮಿಸಿಕೊಂಡು ಒಂದು ಮೂಲೆಯಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆಯಾಗಿತ್ತೋ ಆ ಜಾಗದಲ್ಲಿ ವಿಶಾಲವಾದಂಥ ಒಂದು ಕಾರಿಡಾರ್ ಮಾಡಿದಂಥ ಸಾರ್ಥಕ್ಯ ನರೇಂದ್ರ ಮೋದಿ ಅವರಿಗೆ ಸಲ್ಲತ್ತೆ. ಅದಕ್ಕೆ ಅವರು ಪಟ್ಟಂಥ ಶ್ರಮ, ಅವರ ದೂರದರ್ಶಿತ್ವದ ಕುರಿತಾಗಿ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಹೇಗೆ ಗಲ್ಲಿಗಳ ಒಳಗಡೆಯಿಂದ ಹಾಸಿ ಹೋಗಬೇಕಾಗಿತ್ತು, ಎಷ್ಟು ಪ್ರಯಾಸದಾಯಕವಾಗಿ ದರ್ಶನ ಮಾಡಬೇಕಾಗಿತ್ತು, ಹೇಗೆ ಸಮಸ್ಯೆಗಳು ಉದ್ಭವಿಸ್ತಾ ಇದ್ವು, ವೃದ್ಧರು ಬರಲಿಕ್ಕೆ ಎಷ್ಟೊಂದು ಕಷ್ಟ ಆಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಈಗ ಯಾವ ವ್ಯವಸ್ಥೆ ಆಗಿದೆ ಅಂದರೆ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ದೊಡ್ಡ ದೊಡ್ಡ ಗೇಟ್ಗಳನ್ನು ಮಾಡಲಾಗಿದೆ. ಡಿಸೆಂಬರ್ 13, 2022ಕ್ಕೆ ನರೇಂದ್ರ ಮೋದಿಯವರು ಲಲಿತಾ ಘಾಟ್ನಿಂದ ಗಂಗಾಜಲವನ್ನು ಕಲಶದಲ್ಲಿ ಹಿಡ್ಕೊಂಡು ಬರ್ತಾರಲ್ಲ, ಆ ದೃಶ್ಯ ಇವತ್ತಿಗೂ ನನ್ನ ಸ್ಮೃತಿಯಲ್ಲಿ ಹಾಗೆಯೇ ಉಳಿದಿದೆ. ನೀವು ಕಾಶಿ ವಿಶ್ವನಾಥನ ಮಂದಿರದಿಂದ ನೇರವಾಗಿ ಸ್ನಾನಘಟ್ಟಕ್ಕೆ ಹೋಗ್ಬೋದು ಗಂಗಾ ನದಿಗೆ. ಅಲ್ಲಿ ಬರೋದು ಲಲಿತಾ ಘಾಟ್ ಅಂತ ಹೇಳಿ. ಒಂದೊಂದು ಘಾಟ್ಗೆ ಒಂದೊಂದು ಹೆಸರು ಇಟ್ಟಿದ್ದಾರೆ. ಒಟ್ಟು 82 ಘಾಟ್ಗಳಿದ್ದಾವೆ. ಈಗ 83ನೇದು ನಮೋ ಘಾಟ್ ಅಂತಾಗಿದೆ. ಅದ್ರ ಕುರಿತಾಗಿ ಮುಂದೆ ಮಾತಾಡ್ತೀನಿ. ಯಾವ್ಯಾವ ಘಟ್ಟದಲ್ಲಿ ಯಾವ್ಯಾವ ವಿಶೇಷತೆ ಇದೆ, ಯಾರು ಮಾಡಿದರು, ಆ ಘಟ್ಟದ ವೈಶಿಷ್ಟ್ಯವೇನು, ಅದರ ಕುರಿತಾಗಿ ಸ್ನಾನಘಟ್ಟಗಳ ಬಗ್ಗೆ ಒಂದು ವಿಶೇಷವಾದ ಸಂಚಿಕೆ ಮಾತಾಡೋಣ. ಈಗ ನಾನು ಈ ಲಲಿತಾ ಘಾಟ್ನಲ್ಲಿ ಡಿಸೆಂಬರ್ 13ನೇ ತಾರೀಕು ನರೇಂದ್ರ ಮೋದಿ ಅವರು ಗಂಗಾ ಜಲವನ್ನು ತೆಗೆದುಕೊಂಡು ಕಲಶದಲ್ಲಿ ಬರುವ ದೃಶ್ಯ ಇದೆಯಲ್ಲ, ಭಾರತ ದೇಶದಲ್ಲಿ ಒಬ್ಬ ಪ್ರಧಾನಮಂತ್ರಿ ಹೀಗೆ ಸನಾತನ ಧರ್ಮವನ್ನು ಎತ್ತಿ ಹಿಡಿಯಬಹುದಾ ಅಂತ ನನಗೆ ಅವತ್ತು ನಿಬ್ಬೆರಗಾಗಿಸಿದ್ದು ಹೌದು, ಜೊತೆಗೆ ಪುಳಕಗೊಂಡಿದ್ದು ಹೌದು. ಏಕೆಂದರೆ ಯಾವ ಕಾಶಿ ವಿಶ್ವನಾಥ ಮಂದಿರದ ಕುರಿತಾಗಿ ಮಾತನಾಡಲಿಕ್ಕೆ ಜನ ಆಲೋಚನೆಯನ್ನು ಮಾಡ್ತಾ ಇದ್ರು. ಎಲ್ಲಿ ಮುಸಲ್ಮಾನರು ನಮ್ಮ ಬಗ್ಗೆ ನಮಗೆ ಓಟನ್ನೇ ಹಾಕುವುದಿಲ್ಲ ಅನ್ನುವಂಥ ಭಯದಲ್ಲಿದ್ದರು. ಸ್ವತಃ ನೆಹರು ಅಲ್ಲಿರುವಂಥ ದೇವಸ್ಥಾನದಲ್ಲಿ ಗಂಟೆ ಬಾರಿಸಬಾರದು ಅಂಥೇಳಿ ಒಂದು ಮಾತನ್ನು ಹೇಳಿದ್ದನ್ನು ನಾನು ಹಿಂದಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದ್ದೆ. ಅಂಥ ಕಾಶಿಯಲ್ಲಿ ಇವತ್ತು ಎಲ್ಲ ಕಡೆ ಗಂಟೆ ಮಾರ್ದನಿಸತ್ತೆ, ಡಮರುಗದ ಧ್ವನಿ ಕೇಳತ್ತೆ, ಸಂಜೆ ಗಂಗಾ ಆರತಿಯಾಗತ್ತೆ, ಇಡೀ ಊರು ದಿವ್ಯವಾದಂಥ ಒಂದು ಅನುಭವವನ್ನು ಕೊಡತ್ತೆ. ಅಂದರೆ ಅದರ ಹಿಂದಿರುವಂಥ ಮಹಾನ್ ಶಕ್ತಿ ಇವತ್ತು ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವ್ರ ಬಗ್ಗೆ ನಾನು ಅತಿಯಾದ ಪ್ರಶಂಸೆ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಅನಿಸ್ಬೋದು. ಆದರೆ ಒಂದು ಸಲ ನೀವೇನಾದರೂ ಕಾಶಿಗೆ ಹೋದರೆ ಅಲ್ಲಿ ಆಗಿರುವಂಥ ಮಹತ್ತರ ಬದಲಾವಣೆಗಳನ್ನು ನೋಡಿದರೆ, ಅಲ್ಲಿಯ ಬದುಕನ್ನು ಬದಲಿಸುವ ಪರಿಯನ್ನು ನೋಡಿದರೆ ಮತ್ತು ಅಲ್ಲಿ ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳನ್ನು ನೋಡಿದರೆ, ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಇಷ್ಟೊಂದು ಕೆಲಸ ಮಾಡಲಿಕ್ಕೆ ಸಾಧ್ಯವಾ ಅಂತ ನಮಗನ್ಸತ್ತೆ. ನಿಮಗೆ ಗೊತ್ತಿರಲಿ, ಇದೇ ಗಂಗಾ ನದಿಯಲ್ಲಿ ನಾವು ಮುಳುಗು ಹಾಕಲಿಕ್ಕೆ ಆಲೋಚನೆಯನ್ನು ಮಾಡ್ತಾ ಇದ್ವಿ. ನಾನೇ ಸ್ವತಃ ಇದೇ ಗಂಗಾ ನದಿಯಲ್ಲಿ ಸುಮಾರು 1.5 ದಶಕದ ಹಿಂದೆ ಒಂದು ಸಲ ಮುಳುಗಿ ಮೇಲೆದ್ದಾಗ ಕೈಯಲ್ಲಿ ಕೂದಲುಗಳು ಬಂದಿದ್ದು ನನಗೆ. ಹೆಣಗಳನ್ನು ಹಾಗೇ ಜನಸಮಾಧಿ ಮಾಡಲಾಗ್ತಾ ಇತ್ತು, ಹೆಣಗಳು ತೇಲ್ತಾ ಇದ್ವು. ಗಂಗಾ ನದಿಯಲ್ಲಿ ಸ್ನಾನ ಮಾಡಲಿಕ್ಕೆ ಜನ ಭಯಭೀತರಾಗ್ತಾ ಇದ್ರು, ಯೋಚನೆ ಮಾಡ್ತಾ ಇದ್ರು, ಮಾಡಿದ್ರೆ ಏನಾಗ್ಬಿಡ್ತು, ಎಲ್ಲಿ ಚರ್ಮ ರೋಗ ಬಂದ್ಬಿಡುತ್ತೋ, ಏನಾಗುತ್ತೋ ಅಂತ ಭಯಪಡುವಂಥ ಸ್ಥಿತಿ ಅಷ್ಟು ಕಲುಷಿತಗೊಂಡಿತ್ತು. ನಮಾಮಿ ಗಂಗೆ ಅಂತ ಹೆಸರಿಟ್ಟರು ನರೇಂದ್ರ ಮೋದಿಯವರು. ನಮಿಸು ಗಂಗಾ ತಾಯಿಗೆ ನಮಿಸುವಂಥದ್ದು ಅಂತ ನಮಾಮಿ ಗಂಗೆ ಅಂತ. ನೋಡಿ, ಗಂಗಾ ನದಿಯ ವಿಶೇಷತೆ ಒಂದು, ಇದು ಉತ್ತರ ಪ್ರದೇಶ, ಬಿಹಾರ ಎಲ್ಲ ಕಡೆ ಇರುವಂಥ ಲೈಫ್ ಲೈನು, ಜೀವಜಲ. ಆದರೆ ಅಷ್ಟೇ ದೊಡ್ಡ ಸಮಸ್ಯೆ ಏನಂದರೆ ಇಲ್ಲಿರುವಂಥ ಕಾರ್ಖಾನೆಗಳು, ಕಾರ್ಖಾನೆಯ ಕಲುಷಿತ ಪ್ರದೂಷಿತಗೊಂಡಂಥ ಎಲ್ಲ ಕಶ್ಮಲ ಸಂಪೂರ್ಣವಾಗಿ ಬಂದು ಈ ಗಂಗಾ ನದಿಗೆ ಸೇರ್ತಾ ಇತ್ತು. ಜೊತೆಗೆ ಕಾಶಿಯಲ್ಲಿ ಅಂತ್ಯಕ್ರಿಯೆ ಮಾಡಿದರೆ ಮತ್ತೆ ಪುನರ್ಜನ್ಮ ಆಗುವುದಿಲ್ಲ, ಮೋಕ್ಷ ದೊರೆಯುತ್ತೆ ಅಂತೇಳಿ ಸುತ್ತಮುತ್ತಲು ಎಲ್ಲ ಜಿಲ್ಲೆಗಳಲ್ಲಿರುವವರು ಬಂದು ಕಾಶಿಯಲ್ಲಿಯೇ ದಹನ ಕ್ರಿಯೆ ಮಾಡುವಂಥದ್ದು ಮತ್ತು ನೀರಿನಲ್ಲಿ ತೇಲಿಬಿಡುವಂಥದ್ದು, ಜಲಸಮಾಧಿ ಮಾಡುವಂಥದ್ದು, ಅದು ಒಂದು ಅಂತ್ಯಕ್ರಿಯೆಯ ಒಂದು ಭಾಗವಾಗಿತ್ತಿಲ್ಲಿ. ಯಾರಿಗೆ ಸೌದೆಯಲ್ಲಿ ಅಗ್ನಿಸ್ಪರ್ಶ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲವೋ ಅಂಥವ್ರೆಲ್ಲ ಗಂಗಾ ನದಿಯಲ್ಲಿ ಬಿಟ್ಟುಬಿಡ್ತಾ ಇದ್ರು. ಅಂಥ ಗಂಗೆಯನ್ನು, ಮಲಿನಗೊಂಡಂಥ ಗಂಗೆಯನ್ನು ಸಂಪೂರ್ಣವಾಗಿ ಪಾವನ ಆಗುವ ಹಾಗೆ ಅದಕ್ಕೆ ವಿಮೋಚನೆ ಮಾಡುವಂಥ ಕೆಲಸವನ್ನು ಮಾಡಿದ್ದು, ಕಾಯಕಲ್ಪವನ್ನು ಕೊಟ್ಟಿದ್ದು ನರೇಂದ್ರ ಮೋದಿಯವರು. ಅಂದರೆ ಒಬ್ಬ ವ್ಯಕ್ತಿಗೆ ಈ ದೇಶದ ಮಹತ್ವ ಏನು, ಇಲ್ಲಿಯ ನದಿಯ ಮಹತ್ವ ಏನು, ಅದರ ಐತಿಹಾಸಿಕ ಹಿನ್ನೆಲೆ ಏನು, ಪೌರಾಣಿಕ ಹಿನ್ನೆಲೆಯನ್ನು, ಇದು ಹೇಗೆ ಮನುಷ್ಯನ ಬದುಕನ್ನು ಬದಲಿಸಬಲ್ಲದು ಅನ್ನುವಂಥ ಆಲೋಚನೆ ಇದ್ದಾಗ ಇಂಥದ್ದೊಂದು ಸಾರ್ಥಕ್ಯದ ಕೆಲಸ ಸಾಧ್ಯ ಆಗತ್ತೆ. ನರೇಂದ್ರ ಮೋದಿ ಅವರು ಡಿಸೆಂಬರ್ 13ನೇ ತಾರೀಕಿಗೆ ಗಂಗಾಜಲ ತೆಗೆದುಕೊಂಡು ಬರ್ತಾರೆ, ಬಂದು ಕಾಶಿ ವಿಶ್ವನಾಥನ ಮೇಲೆ ಅಭಿಷೇಕವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಬಹಳ ಮುಖ್ಯವಾಗಿದ್ದನ್ನು ನೋಡಬೇಕು ನಾವು. ಶಹಜಹಾನ್ ತಾಜ್ ಮಹಲ್ ಕಟ್ಟಿದವರ ಕೈಯನ್ನು ಕತ್ತರಿಸಿದ ಕಥೆಯನ್ನು ನೋಡಿದ್ದೇವೆ, ಇತಿಹಾಸದಲ್ಲಿ ಓದಿದ್ದೇವೆ. ಏಕೆಂದರೆ ಇನ್ನೊಂದು ತಾಜ್ ಮಹಲ್ ಸೃಷ್ಟಿಯಾಗಬಾರದು ಎನ್ನುವಂಥ ಕಾರಣಕ್ಕೋಸ್ಕರ ಸ್ವತಃ ಕೆಲಸ ಮಾಡಿದ ಕುಶಲಕರ್ಮಿಗಳ ಕೈಗಳನ್ನು ಕತ್ತರಿಸಿ ಹಾಕ್ತಾನೆ. ಆದರೆ ನರೇಂದ್ರ ಮೋದಿಯವರು ಯಾವ ಕೆಲಸಗಾರರು, ಯಾವ ವಿಶ್ವಕರ್ಮಿಗಳು, ಯಾವ ಕಾರ್ಮಿಕರು ಈ ವಿಶ್ವನಾಥ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೋ ಅವರಿಗೆ ಪಾದ ಪೂಜೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅವರ ಜೊತೆ ಫೋಟೋ ತೆಗೆಸ್ಕೋತಾರೆ, ಅವ್ರ ಜೊತೆ ಸಮಯವನ್ನು ಕಳೀತಾರೆ. ಅಂದರೆ ನಿಮ್ಮ ಶ್ರಮದಿಂದಾಗಿ, ನಿಮ್ಮ ಬೆವರ ಹನಿಯಿಂದಾಗಿ ಇವತ್ತು ಕಾಶಿ ವಿಶ್ವನಾಥನ ಕಾಯಕಲ್ಪ ಆಗಿದೆ. ಇದಕ್ಕೆ ಕಾರಣೀಭೂತರಾದವರು ನೀವು ಅಂತಾರೆ. ಅಂದರೆ ತಳಸ್ಪರ್ಶಿ ಜನರ ಸಂವೇದನೆಗಳೇನಿದ್ದಾವೆ, ಅವರ ಆಸೆ ನಿರಾಸೆಗಳೇನಿದ್ದಾವೆ, ಅವರ ಮನಸ್ಥಿತಿ ಹೇಗಿದೆ ಅನ್ನುವುದನ್ನು ಯಾರು ಅರ್ಥ ಮಾಡಿಕೊಳ್ಳಬಲ್ಲರೋ ಅವರು ಮಾತ್ರ ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ. ಇವತ್ತು ಕಾಶಿ ವಿಶ್ವನಾಥ ಮಂದಿರದ ಆ ಭವ್ಯ ಪ್ರಾಂಗಣವನ್ನು ನೋಡಿದಾಗ ಅಷ್ಟು ಜನರ ಬೆವರ ಹನಿ ಇದರ ಹಿಂದಿದೆ ಅನ್ನುವಂಥ ಸತ್ಯ ನಮ್ಗೆ ಗೊತ್ತಾಗುತ್ತೆ. ಇದರ ಮಧ್ಯೆ ಇನ್ನೊಂದು ವಿಶೇಷತೆ ಇದೆ, ಅದನ್ನು ನಿಮ್ಗೆ ಹೇಳಲೇಬೇಕು. ನೀವೇನಾದರೂ ಕಾಶಿ ವಿಶ್ವನಾಥ ಕಾರಿಡಾರ್ಗೆ ಬಂದರೆ ಹೇಗೆ ಹೋಗಬೇಕು ಅನ್ನೋದ್ರ ಕುರಿತಾಗಿ ಮುಂದಿನ ಕೆಲವು ಸಂಚಿಕೆಗಳಲ್ಲಿ ಹೇಳ್ತೇನೆ. ಪ್ರತಿಯೊಬ್ಬರೂ 100 ರೂಪಾಯಿ ಇದ್ದವನು ಕಾಶಿ ವಿಶ್ವನಾಥನ ದರ್ಶನ ಮಾಡಬಹುದು, 10,000 ರೂಪಾಯಿಗಳಲ್ಲೂ ಕಾಶಿ ವಿಶ್ವನಾಥ ದರ್ಶನ ಮಾಡುವಂಥ ವ್ಯವಸ್ಥೆ ಇರುವಂಥದ್ದು. ಇಲ್ಲಿರುವಂಥ ಪ್ರತಿ ಜಾತಿ, ಪ್ರತಿ ಧರ್ಮದ ದೊಡ್ಡ ದೊಡ್ಡ ಅತಿಥಿ ಗೃಹಗಳಿದ್ದಾವೆ. ಜಂಗಮವಾಡಿ ಅಂತ ಇದೆ, ಆಮೇಲೆ ಆದಿಚುಂಚನಗಿರಿ ಮಠ ಇದೆ, ಆಮೇಲೆ ಪೇಜಾವರ ಮಠ ಇದೆ. ನೀವು ಯಾವ ಧರ್ಮ, ಯಾವ ಜಾತಿ, ಪಂಗಡ ಪ್ರತಿಯೊಬ್ಬರೂ ಇಲ್ಲಿ ದೊಡ್ಡ ದೊಡ್ಡ ಒಂದು ಇದನ್ನು ದೇವಸ್ಥಾನಗಳನ್ನು ಕಟ್ಟಿಕೊಂಡಿದ್ದಾರೆ, ಅತಿಥಿ ಗೃಹಗಳನ್ನು ಮಾಡಿದ್ದಾರೆ, ಧರ್ಮಶಾಲೆಗಳನ್ನು ಮಾಡಿದ್ದಾರೆ. ಬಂದವರು ಉಳಿದುಕೊಳ್ಳಲಿಕ್ಕೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮತ್ತು ಉಚಿತವಾಗಿ ನೀಡುವಂಥ ಸೌಕರ್ಯ ಇದೆ. ಜೊತೆಗೆ ಇದಕ್ಕಿಂತ ಮುಖ್ಯವಾಗಿ ನಿಮ್ಗೆ ಹೇಳಬೇಕು, ಇಲ್ಲಿ 10 ರೂಪಾಯಿಯಲ್ಲಿಯೂ ಜೀವನ ಮಾಡಬಹುದು, 100 ರೂಪಾಯಿಯಲ್ಲಿಯೂ ಜೀವನ ಮಾಡಬಹುದು. ಒಂದು ಕಪ್ ಚಹಾಗೆ ಕೇವಲ 10 ರೂಪಾಯಿ, ಒಂದು ಪ್ಲೇಟ್ ಪೂರಿಗೆ ಕೇವಲ 20 ರೂಪಾಯಿ. ಹೊಟ್ಟೆ ತುಂಬ ತಿಂಡಿಯನ್ನು ತಿನ್ನಬಹುದು. ನಮ್ಮ ಈಗ ಇಲ್ಲಿ ವಿಶೇಷತೆ ಏನು ಗೊತ್ತಾ, ನನಗೆ ಭಾಳ ಖುಷಿಯಾಗಿದ್ದೇನೆಂದರೆ ದಕ್ಷಿಣ ಭಾರತೀಯರ ಸಂಖ್ಯೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ ವಾರಣಾಸಿಯಲ್ಲಿ. ಇಲ್ಲಿ ಎಲ್ಲರೂ ಇಡ್ಲಿ ವಡೆ ತಿನ್ಲಿಕ್ಕೆ ಶುರು ಮಾಡಿದ್ದಾರೆ, ದೋಸೆಯನ್ನು ತಿನ್ಲಿಕ್ಕೆ ಶುರು ಮಾಡಿದ್ದಾರೆ. ದೋಸೆಗೆ ಡೋಸಾ ಅಂತ ಕರೀತಾರೆ. ಪ್ರತಿಯೊಬ್ಬರು ಇಡ್ಲಿ ವಡೆ ತಿನ್ನಲಿಕ್ಕೆ ಇಲ್ಲಿ ಜನ ಕೂಡ ಹಾತೊರಿತಾ ಇದ್ದಾರೆ. ಅಷ್ಟೊಂದು ಹೋಟೆಲ್ಗಳಾಗಿದ್ದಾವೆ. 20 ರೂಪಾಯಿ 30 ರೂಪಾಯಿಯಲ್ಲಿ ತಿಂಡಿ ಸಹ ಲಭ್ಯ ಆಗತ್ತೆ. ಮತ್ತು ನಿಮಗೆ ಮೊದಲಿನ ಹಾಗೆ ಪಂಡರ ಕಾಟ ಇಲ್ಲ, ಬಂದು ವಂಚನೆ ಮಾಡುವವರ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ಎಲ್ಲ ಕಡೆ ವ್ಯಾಪಾರಿಗಳಿರ್ತಾರೆ, ವ್ಯಾಪಾರ ಮಾಡಿದ್ದ ಧಾರ್ಮಿಕ ಕೇಂದ್ರದಲ್ಲಿ ವ್ಯಾಪಾರದ ಮೂಲಕವೇ ಬದುಕನ್ನು ಕಟ್ಟಿಕೊಳ್ಳಬಹುದು ನಿಜ. ಆದರೆ ಇದರ ಮಧ್ಯೆ ಅತಿಯಾದಂಥ ವಂಚನೆ ನಡೀತಾ ಇರುವುದರ ಸಂಖ್ಯೆ ಈಗ ತುಂಬ ಕಡಿಮೆ ಆಗಿದೆ. ವ್ಯಾಪಾರಸ್ಥರ ಸಂಖ್ಯೆ ಜಾಸ್ತಿ ಆಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಹೇಳಿದ್ನಲ್ಲ ಲಲಿತಾ ಘಾಟ್ ಅಂತೇಳಿ, ಲಲಿತಾ ಘಾಟಿಂದ ನೀರು ತೆಗೆದುಕೊಂಡು ಬಂದು ಜಲಾಭಿಷೇಕ ಮಾಡಿದ್ದು, ಅದರ ಪಕ್ಕದಲ್ಲಿ ಇರುವಂಥದ್ದು ಮಣಿಕರ್ಣಿಕಾ ಘಾಟ್ ಅಂತೇಳಿ. 24 ಗಂಟೆಗಳ ಕಾಲವೂ ಅಲ್ಲಿ ದಹನ ಕ್ರಿಯೆಗೆ ಅನುಕೂಲ ಮಾಡಿಕೊಡಲಾಗಿದೆ. ಅದರ ಫೋಟೋಗಳನ್ನು ಇಲ್ಲಿ ತೋರಿಸಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ವಿಷಯ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.